ಅಂಜನ ಸಿಂಹ ರಾಶಿ ಜೂನ್ ತಿಂಗಳ ಭವಿಷ್ಯ 2025. ವಿಸ್ಮಯ ಬೆಳವಣಿಗೆ, ಎಲ್ಲ ವಿಚಾರದಲ್ಲೂ ಜಯ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ವೀಕ್ಷಕರೇ, ನಿಮಗೆ ಅದೃಷ್ಟ ಫಲ ಗೊತ್ತಾಗುತ್ತೆ. ಮತ್ತು ಈ ತಿಂಗಳಿನಲ್ಲಿ ನೀವು ಸಾಕ್ಷಾತ್ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ಆರಾಧನೆಯನ್ನು ಮಾಡಿದ್ರೆ ನಿಮಗೆಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ಮಂಜುನಾಥ ಸ್ವಾಮಿ ಎಂದು ಕಮೆಂಟ್ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ವಿಶೇಷವಾಗಿ ನೋಡಿ, ನಿಮ್ಮ ಮನಸ್ಥಿತಿ ಹೇಗಿದೆ ಈ ತಿಂಗಳಿನಲ್ಲಿ ಅಂತ ನೋಡಿದಾಗ ಭಾಳಷ್ಟು ಆತುರವನ್ನು ಪಡೋದಿಲ್ಲ, ಓಕೆನಾ? ಬಹಳಷ್ಟು ಆತುರವನ್ನು ಪಡದೆ ನಿಮ್ಮ ಕೆಲಸದಲ್ಲಿ ನೀವು ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ಮಾಡುತ್ತೀರಾ. ನೀವು ಮಾಡುವಂತಹ ಕೆಲಸ ಎಲ್ಲರಿಗೂ ಕೂಡ ಮೆಚ್ಚುವಂತಹ ಕೆಲಸ ಆಗಿರ್ತದೆ ಮತ್ತು ಕಾರ್ಯದಲ್ಲಿ ಬಹಳಷ್ಟು ರೀತಿಯಾದಂತಹ ಸಾಧನೆಯನ್ನು ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ನಿಮ್ಮ ಮನಸ್ಸು ಕೂಡ ಅದನ್ನೇ ಹೇಳ್ತಾ ಇರುತ್ತೆ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಸ್ವಾಭಿಮಾನವೂ ಕೂಡ ಬಹಳಷ್ಟು ಹೆಚ್ಚಾಗಿರುತ್ತೆ. ಯಾರೋ ಒಂದು ಏನೋ ಒಂದು ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ ಅಂತ ಅಂದುಕೊಂಡು ನೀವು ಮನಸ್ಸಿನಲ್ಲಿ ಬಹಳಷ್ಟು ರೀತಿಯಾದಂತಹ ಕೊರಗುವ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಆದರೂ ಕೂಡ ಅಂಜದೆ ಒಂದು ಒಳ್ಳೆ ಸಾಧನೆಯನ್ನು ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿರುತ್ತೆ. ಒಂದು ಒಳ್ಳೆ ಸರ್ಕಾರಿ ನೌಕರಿ ತಗೋಬೇಕು, ಅಥವಾ ಒಂದು ಒಳ್ಳೆ ಉದ್ಯಮವನ್ನು ಕಟ್ಟಬೇಕು, ಒಂದು ಮನೆ ಕಟ್ಟಬೇಕು, ಅಥವಾ ಒಂದು ಒಳ್ಳೆ ಗಾಡಿಯನ್ನು ತಗೋಬೇಕು, ಯಾವುದೇ ಆಗಿರಬಹುದು. ಆ ರೀತಿಯಲ್ಲಿ ನೀವು ಅದನ್ನು ಪಡ್ಕೋಬೇಕು ಅನ್ನುವುದಕ್ಕೆ ಬಹಳಷ್ಟು ರೀತಿಯಾದಂತಹ ಕಷ್ಟಗಳನ್ನು ನೀವು ಪಡ್ತೀರಾ. ಆ ಶ್ರಮಕ್ಕೆ ತಕ್ಕಂತಹ ಒಂದು ಫಲ ಅನ್ನೋದು ನಿಮಗೆ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ನೋಡಿ, ವಿಶೇಷವಾಗಿ ನಿಮ್ಮ ಒಂದು ಕೆಲಸ ಸ್ಥಿತಿಯಲ್ಲಿ ನೋಡಿದಾಗ ನೋಡಿ, ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂತಹ ಯಾವುದೇ ಕೆಲಸವೂ ಕೂಡ ವಿಳಂಬವನ್ನು ಆಗದೆ, ಯಾವುದೇ ರೀತಿಯಾದಂತಹ ಆತುರವನ್ನು ಪಡದೆ ತಕ್ಷಣವೇ ಎಲ್ಲ ಕೆಲಸವೂ ಮುಗಿಯುವಂತಹ ಸಾಧ್ಯತೆ ಇದೆ. ಬಹಳ ಫಾಸ್ಟಾಗಿರುತ್ತದೆ. ನಿಮ್ಮ ಮನಸ್ಥಿತಿಯು ಫಾಸ್ಟಾಗಿರುತ್ತೆ, ನೀವು ಫಾಸ್ಟಾಗಿರ್ತೀರಾ, ನೀವು ಮಾಡೋ ಕೆಲಸನೂ ಕೂಡ ಫಾಸ್ಟಾಗಿರ್ತೀರಾ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಭಾಳಷ್ಟು ರೀತಿಯಾದಂಥ ಕೆಲವು ವಿಷಯಗಳಿಗೆ ಬಹಳ ಬೇಗ ಉದ್ವೇಗಕ್ಕೆ ಒಳಗಾಗುವಂಥ ಸಾಧ್ಯತೆ ಇದೆ. ನೀವು ಕಷ್ಟಪಡ್ತಾ ಇದ್ರೂ ಕೂಡ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ನೋಡ್ತಾ ಇರೋದಿಲ್ಲ. ಆದರೂ ಕೂಡ ತಿಂಗಳ ಅಂತ್ಯದಲ್ಲಿ ಒಂದು ಒಳ್ಳೆ ವಿಸ್ಮಯ ನಡೆಯುವಂತಹ ಸಾಧ್ಯತೆ ಇದೆ. ಅಂದರೆ ಕೆಲಸದಲ್ಲಿ ಗೌರವ ಪ್ರಾಪ್ತಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಯಾರ ಕೈಲೂ ಮಾಡ್ದಕ್ಕಾಗದೇ ಇರುವಂತಹ ಕೆಲಸವನ್ನು ನೀವು ಮಾಡಿ ಒಂದು ಒಳ್ಳೆ ರೀತಿಯಾದಂತಹ ಗೌರವ ಪ್ರಾಪ್ತಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಅದು ಒಂದು ಸರ್ಕಾರಿ ಕೆಲಸನೇ ಆಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ನೇ ಆಗಿರ್ಬೋದು. ವಿಶೇಷವಾಗಿ ನೀವು ಸರ್ಕಾರಿ ಕೆಲಸದಲ್ಲಾಗಿದ್ದರೆ ನಿಮಗೆ ವಿಶೇಷವಾದಂಥ ಒಂದು ಗೌರವ ಸ್ಥಾನ ದೊರೆಯುವಂತಹ ಸಾಧ್ಯತೆ ಇದೆ. ಅಂದರೆ ದೊಡ್ಡ ಪ್ರಮಾಣದಲ್ಲಿ ಗೌರವ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾರೋ ನಿಮ್ಮ ಸ್ನೇಹಿತರು, ನಿಮ್ಮ ಜೊತೆಲಿರೋರು ಏನೋ ಒಂದು ಸಂಕಷ್ಟ ಬಂತು ಅಂತ ಹೇಳಿದ್ರೆ ಅವರಿಗೆ ಸ್ವಾಂತ್ವನವನ್ನು ಹೇಳುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ, ಓಕೆನಾ? ಆ ರೀತಿಯಲ್ಲಿ ಅವರ ಕಷ್ಟಗಳನ್ನು ನೀವು ನೋಡಿಕೊಂಡು ಅವ್ರಿಗೂ ಕೂಡ ಸಹಕಾರವನ್ನು ಮಾಡಿ ನೀವು ನಿಮ್ಮ ಕೆಲಸದಲ್ಲಿ ಹೆಜ್ಜೆಯನ್ನು ಹಾಕ್ತಾ ಒಂದು ದೊಡ್ಡ ಪ್ರಮಾಣಕ್ಕೆ ಹೋಗುವಂತಹ ಸಾಧ್ಯತೆಯು ಕೂಡ ಇದೆ.
ಆದರೆ ಸ್ವಲ್ಪ ಮಾತಿನಲ್ಲಿ ಸ್ವಲ್ಪ ವೈರಿಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ವೈರಿಗಳ ಕೆಟ್ಟ ಕಣ್ಣಿನ ದೃಷ್ಟಿ ಸ್ವಲ್ಪ ಬಹಳ ಇದೆ. ಆದರೂ ಕೂಡ ನಿಮಗೆ ವಿಸ್ಮಯವಾದಂಥ ಬೆಳವಣಿಗೆ ಅಂತೂ ಖಚಿತವಾಗಿ ಆಗೇ ಆಗುತ್ತೆ ಮತ್ತು ಒಂದು ಒಳ್ಳೆಯ ಅಧಿಕಾರವೂ ಕೂಡ ದೊರೆಯುವಂತಹ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಮೂರನೇ ವ್ಯಕ್ತಿಗಳಿಂದ ನಿಮಗೆ ಲಾಭ, ಓಕೆನಾ? ಹಿರಿಯ ಅಧಿಕಾರಿಗಳು ಯಾವತ್ತೋ ಏನೋ ಒಂದು ನೀವು ಅವರನ್ನು ನೋಡಿರ್ತೀರ, ಆ ವ್ಯಕ್ತಿ ಬಂದು ನಿಮಗೆ ಈ ಹುಡುಗ ಒಳ್ಳೆ ಕೆಲಸ ಮಾಡ್ತಾನೆ, ಇವನು ಒಳ್ಳೆ ಪ್ರಮೋಷನ್ ಕೊಡಬೇಕು ಅಂತ ಹೇಳಿಬಿಟ್ಟು ನಿಮಗೆ ಗೌರವ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ ಮತ್ತು ಅದರಿಂದ ವಿಸ್ಮಯ ನಡೆಯುವಂತಹ ಸಾಧ್ಯತೆ ಕೂಡ ಇದೆ. ಈ ರೀತಿಯಲ್ಲಿ ವಿಸ್ಮಯ ನಡೆಯುವಂತಹ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿ ಜೊತೆಯಲ್ಲಿದ್ದಂತಹ ಹಿರಿಯ ಅಧಿಕಾರಿಗಳು ಬರೋದಿಲ್ಲ, ಹೊರಗಡೆಯಿಂದ ಬರುವಂತಹ ಹಿರಿಯ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ನೋಡಿ ಪ್ರಶಂಸೆಯನ್ನು ನೀಡಿ ಗೌರವವನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ನಿಮ್ಮ ಹಣಕಾಸಿನ ವಿಷಯದ ಬಗ್ಗೆ ನೋಡೋದಾದರೆ ಬಹಳಷ್ಟು ರೀತಿಯಾದಂತಹ ಹೇಗೆ ಅಂದರೆ ನಡೀತಾನೆ ಇರುತ್ತೆ. ಹಣಕಾಸಿನ ವಿಷಯದಲ್ಲಿ ಹಣದ ಒಳಹರಿವು ಉತ್ತಮವಾಗಿರುತ್ತದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಓಕೆನಾ? ಆರ್ಥಿಕವಾಗಿ ಬಹಳಷ್ಟು ರೀತಿಯಾದಂತಹ ಬಲ ಇರುತ್ತೆ. ಸಾಲದಿಂದನೂ ಮುಕ್ತಿಯನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಆಕಸ್ಮಿಕವಾದಂತಹ ಧನ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ, ಓಕೆನಾ? ಯಾವುದೋ ಒಂದು ಏನೋ ಒಂದು ಬಿಸ್ನೆಸ್ ಹಾಕಿರ್ತೀರಾ, ಯಾವುದೋ ಒಂದು ಶೇರ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅದು ಯಾವತ್ತೋ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿರ್ತೀರಾ, ಇನ್ನು ಯಾವತ್ತೋ ಲಾಭ ಬಂದಿರುತ್ತೆ. ಈ ತಿಂಗಳಿನಲ್ಲಿ ಅಂತಹ ಒಂದು ಲಾಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಯಾವತ್ತೋ ಒಂದೇನೋ ಒಂದು LIC ಬಾಂಡನ್ನು ಹಾಕಿರ್ತೀರಾ, ಆ LIC bond ಇವತ್ತಿಗೆ ಅದು ಒಂದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಒಂದು ದೊಡ್ಡ ಪ್ರಮಾಣದಲ್ಲೇ ಒಂದು ರಿಟರ್ನ್ಸನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ, ಉದ್ಯಮಿಗಳಿಗೆ ಏನಪ್ಪ ಅಂತ ಹೇಳಿದ್ರೆ ವಿಶೇಷವಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ ಮತ್ತು ನಿಮ್ಮ ಕಾಂಪಿಟೇಟರ್ ಮುಂದೆ ನಿಮಗೆ ಜಯ ಆಗತ್ತೆ, ಓಕೆನಾ? ನಿಮಗೆ ಸಿಗಬೇಕಾಗಿರ್ತಕ್ಕಂತಹ ಒಂದು ಪ್ರಾಜೆಕ್ಟು, ಅವು ಬೇರೆಯವರಿಗೆ ಸಿಗಬೇಕಾಗಿರ್ತಕ್ಕಂತಹ ಪ್ರಾಜೆಕ್ಟು ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಅವರೆಲ್ಲರೂ ಕೂಡ ನಿಮ್ಮ ಮುಂದೆ ಸೋಲುವಂತಹ ಸಾಧ್ಯತೆಯು ಕೂಡ ಇದೆ. ಉದಾಹರಣೆಗೆ ಒಂದು ಕಬ್ಬಿಣ ಸಂಬಂಧಪಟ್ಟಂತಹ ವ್ಯಾಪಾರಸ್ಥರಾಗಿರ್ಬೋದು, ಅಥವಾ ಒಂದು ಅಂಗಡಿನೇ ಆಗಿರ್ಬೋದು, ಅಥವಾ ಒಂದು ಯಾವುದೇ ರೀತಿಯಾದಂತಹ ಒಂದು ಸಣ್ಣ ಪ್ರಮಾಣದ ಒಂದು ಇಂಡಸ್ಟ್ರಿನೇ ಆಗಿರ್ಬೋದು, ಅಥವಾ ಒಂದು IT ಸೆಕ್ಟರ್ನೇ ಆಗಿರ್ಬೋದು, ನೀವು ಆರ್ಡರ್ಸ್ಗಳನ್ನು ತೆಗೆದುಕೊಂಡು ಏನು ಅದಕ್ಕೆ ಸಂಬಂಧಪಟ್ಟಂತಹ ಸರ್ವಿಸ್ಗಳನ್ನು ಮಾಡೋರಾಗಿರ್ಬೋದು, ಅಂಥವರಿಗೆ ವಿಶೇಷವಾದಂತಹ ಲಾಭ, ಓಕೆನಾ? ಶತ್ರುಗಳಿಂದ ಲಾಭನೇ ಅಂತ ತಿಳ್ಕೊಂಬಿಡಿ. ಶತ್ರುಗಳಿಂದ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಆದರೆ ಉದ್ಯಮದಲ್ಲಿ ಸ್ವಲ್ಪ ಸಹನೆಯು ಕೂಡ ಅತಿ ಮುಖ್ಯವಾಗಿ ಬೇಕಾಗುತ್ತೆ ಮತ್ತು ತಾಳ್ಮೆ ನಿಮಗೆ ಬೇಕಾಗತ್ತೆ. ನೀವು ಆದಷ್ಟು ತಾಳ್ಮೆಯನ್ನು ಕಳ್ಕೋಬೇಡಿ, ಓಕೆನಾ? ತಾಳ್ಮೆಯನ್ನು ಆದಷ್ಟು ನೀವು ಕಳ್ಕೊಳ್ಳೋಕೆ ಹೋಗ್ಬೇಡಿ. ತಿಂಗಳ ಪ್ರಾರಂಭದಲ್ಲಿ ಏನೋ ಒಂದು ರೀತಿಯಲ್ಲಿ ಸಣ್ಣ ಪುಟ್ಟ ರೀತಿಯಾದಂತಹ ಕಷ್ಟ ಬರುತ್ತೆ ಅಂತ ಹೇಳಿಬಿಟ್ಟು ನೀವು ಉದ್ಯಮಕ್ಕೆ ದುಡ್ಡನ್ನು ಹಾಕದೆ ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಳ್ಳೋಕ್ಕೆ ಹೋಗಬೇಡಿ. ಪ್ರಯತ್ನ ಮಾಡಿ, 4 ಜನರ ಹತ್ರ ಚರ್ಚೆ ಮಾಡಿ, ಓಕೆನಾ? ಅದು ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣುವಂತಹ ಸಾಧ್ಯತೆ ಇದೆ. ತಿಂಗಳ ಅಂತ್ಯದಲ್ಲಿ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ. ಹಾಗಾಗಿ ಸ್ವಲ್ಪ ದೂರ ಪ್ರಯಾಣವನ್ನು ಮಾಡೋದು ನಿಲ್ಲಿಸಬೇಕು. ಸ್ವಲ್ಪ ಸ್ನೇಹಿತರಿಂದ ಸ್ವಲ್ಪ ಮೋಜು ಮಸ್ತಿಗಳನ್ನು ಆದಷ್ಟು ನಿಲ್ಲಿಸುವುದು ಉತ್ತಮ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿದ್ಯಾರ್ಥಿಗಳು ಸ್ವಲ್ಪ ಅತಿಯಾದ ಚಿಂತೆಯನ್ನು ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಅತಿಯಾದ ಚಿಂತೆ ಮಾಡೋದ್ರಿಂದ ನಿಮ್ಮ ಶಿಕ್ಷಣಕ್ಕೆ ಎಲ್ಲೋ ಒಂದು ಕಡೆ ಸ್ವಲ್ಪ ಹೊಡೆತ ಬೀಳುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನೀವು ಪ್ರೇಮ ಜೀವನದಲ್ಲಿ ಏನಾದರೂ ಇದ್ದರೆ ವಿದ್ಯಾರ್ಥಿಗಳು ಆದಷ್ಟು ನಿಮ್ಮ ಶಿಕ್ಷಣದ ಕಡೆ ಒಲವನ್ನು ತೋರಿ. ಯಾಕೆಂದರೆ ಭಾಳಷ್ಟು ರೀತಿಯಾದಂಥ ಒಂದು ನಿಮ್ಮ ತಂದೆ ತಾಯಿ ನಿಮಗೆ ಭಾಳಷ್ಟು ಕಷ್ಟವನ್ನು ಪಟ್ಟು ನಿಮಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇರ್ತಾರೆ. ಯಾರೋ ಒಂದು ಮೂರನೇ ವ್ಯಕ್ತಿಗಳು ಅಥವಾ ಒಂದು ಪ್ರೇಯಸಿ ನಿಮ್ಮ ಜೀವನದಲ್ಲಿ ಬಂದು ಏನೋ ಒಂದು ರೀತಿಯಲ್ಲಿ ನಿಮ್ಮ ಶಿಕ್ಷಣವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರೀತಿಸಿ ಪ್ರೀತಿಸಿ ಒಂದು ಒಳ್ಳೆಯ ಶಿಕ್ಷಣವನ್ನು ಪಡೆದುಕೊಂಡು ಒಂದು ಒಳ್ಳೆಯ ಉದ್ಯೋಗವನ್ನು ಪಡೆದುಕೊಂಡು ನೀವು ನಂತರ ವಿವಾಹ ಆಗಿ ನಿಮಗೆ ಶುಭವಾಗುತ್ತೆ ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ಪತ್ನಿಯಿಂದ ಪ್ರೀತಿ, ಸಂತೋಷ ಹಾಗೂ ಉತ್ಸಾಹ. ನೀವು ಮಾಡೋ ಕೆಲಸಗಳಿಗೆ ನಿಮ್ಮ ಪತ್ನಿಯಿಂದ ನಿಮಗೆ ಸಹಕಾರವೂ ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಅತಿ ಹೆಚ್ಚು ಇದೆ. ಪತ್ನಿಯಿಂದ ಸಾಕಷ್ಟು ರೀತಿಯಾದಂತಹ ಸಹಕಾರ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರೋಗ್ಯದ ಬಗ್ಗೆ. ಸ್ವಲ್ಪ ಹೃದಯ ಸಂಬಂಧಪಟ್ಟಂತಹ ತೊಂದರೆಗಳಿದ್ದವರು, ಬೆನ್ನಿಗೆ ಸಂಬಂಧಪಟ್ಟಂತಹ ತೊಂದರೆ ಇರೋರು, ಕೀಲು ಮೂಳೆಗಳ ಸಂಬಂಧಪಟ್ಟಂತಹ ತೊಂದರೆ ಇರೋರು, ರಕ್ತದ ಒತ್ತಡ ಇರೋರು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ವಹಿಸಿ. ಅದು ಬಿಟ್ಟು ಇನ್ನು ಈ ಥರದ್ದು ಯಾವುದೇ ಒಂದು ಸಮಸ್ಯೆ ಇಲ್ಲಪ್ಪ ಅಂತ ಹೇಳಿದ್ರೆ ನೀವು ಆರಾಮಾಗಿ ನಿಮ್ಮ ಜೀವನವನ್ನು, ಸುಖ ಸಮೃದ್ಧಿಯಾದಂತಹ ಜೀವನವನ್ನು ಸ್ಟಾರ್ಟ್ ಮಾಡ್ತಾ ಹೋಗಿ, ನಿಮಗೆ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಆರಾಧನೆಯನ್ನು ಮಾಡಿ, ನಿಮಗೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಧರ್ಮಸ್ಥಳ ಮಂಜುನಾಥ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.